ನಮಸ್ಕಾರ ಎಲ್ಲ ಸಾರ್ವಜನಿಕರಿಗೂ ನಮಸ್ತೆ ನಾನು ದೇವನಹಳ್ಳಿ ಸಂಚಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಜಿ ಎಸ್ ಅಂತೇಳಿ ಈಗ ಒಂದು ವಿಶೇಷ ಅವೇರ್ನೆಸ್ ಇದೆ ಏನಂತ ಹೇಳಿದ್ರೆ ನಾವು ನೋಡ್ತಿರುವಂಥ ರಸ್ತೆ ಇದು ಎನ್ ಎಚ್ ಸಿಕ್ಸ್ ಫಾರ್ಟಿ ಏಟ್ ರಸ್ತೆ ಇದರಲ್ಲಿ ಒಂದು ವಿಶೇಷವಾದ ಸವಲತ್ತನ್ನು ಮಾಡಿದ್ದಾರೆ ಏನಂತ ಹೇಳಿದ್ರೆ ವಾಹನ ಸವಾರರಿಗೆ ವಾಹನ ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ ಎನ್ ಎಚ್ ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇಲ್ಲಿ ಎಸ್ ಎಸ್ ಅಂತ ಮಾಡಿದ್ದಾರೆ ಈ ಕಡೆ ಬನ್ನಿ ಎಸ್ ಒ ಎಸ್ ಅಂತ ಮಾಡಿದ್ದಾರೆ ನಮಗೇನು ತೊಂದರೆ ಆದಾಗ ಈ ಕಡೆ ಬನ್ನಿ ಬಟನ್ ತೋರಿಸಿ ಈ ಬಟನ್ ಪ್ರೆಸ್ ಮಾಡಿದಾಗ ಇದು ಎನ್ ಹೆಚ್ ಎನ್ ಒಂದು ಕಂಟ್ರೋಲ್ ರೂಮ್ ಮಾಡಿದ್ದಾರೆ ಕಂಟ್ರೋಲ್ ರೂಮ್ಗೆ ಕಾಲ್ ಹೋಗುತ್ತೆ ಹಲೋ ನಾನು ದೇವನಹಳ್ಳಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಅಂತ ಮಾತಾಡ್ತಿದ್ದೇನೆ

ಈ ನಂಬರಿಂದ ನಾವು ಪ್ರೆಸ್ ಮಾಡಿ ಮಾತಾಡಿದಾಗ ನಾವು ಎಲ್ಲಿದ್ದೀವಿ ಅಂತ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ ಮತ್ತು ಇಲ್ಲಿ ಏನು ಮಾಡಿದ್ದಾರೆ ಕ್ಯಾಮ್ರಾ ಹಾಕಿದ್ದಾರೆ ರೋಡಲ್ಲೆಲ್ಲ ನಾವು ಪ್ರೆಸ್ ಮಾಡಿದಾಗ ಉದಾಹರಣೆಗಾಗಿ ಏನಾದರೂ ತೊಂದರೆ ಆದಾಗ ಪ್ರೆಸ್ ಮಾಡಿದಾಗ ಆ ಕ್ಯಾಮ್ರಾ ಮುಖಾಂತರ ನಾವು ಎಲ್ಲಿದ್ದೀವಿ ಅಂತ ಗುರುತು ಮಾಡ್ತಾರೆ ಇಮಿಡಿಯೇಟ್ ನಮ್ಮ ನೆರವಿಗೋಸ್ಕರ ಹೈವೇ ಪೆಟ್ರೋಲಿಂಗ್ ವೆಹಿಕಲ್ ಕಳಿಸ್ತಾರೆ ಮತ್ತು ಪೊಲೀಸ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟು ನಮಗೆ ಕಾಲ್ ಮಾಡ್ತಾರೆ ಕಳಿಸ್ಕೊಡ್ತಾರೆ ಯಾವುದೇ ಸಾರ್ವಜನಿಕರು ಎನ್ ಹೆಚ್ ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇದರ ಸದುಪಯೋಗ ತೆಗೆದುಕೊಳ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ ಈ ಹೊತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ